ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ ಮಾಜಿ ಸಚಿವೆ ಮತ್ತು ನಟಿ umashree ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನಾವು ತಲೆಬಾಗಲೇಬೇಕು, ಎಲ್ಲರೂ ಕೂಡ ಆದೇಶವನ್ನು ಗೌರವಿಸಬೇಕು. ಆ ಬಗ್ಗೆ ಮಾತನಾಡೋಕ್ಕಾಗುತ್ತಾ? ಮಾತನಾಡೋಕ್ಕಾಗಲ್ಲ. ನನ್ನ ಮನಸ್ಸಿಗಂತೂ ತುಂಬ ನೋವಾಗಿದೆ. darshan ಚಿತ್ರರಂಗದ ದೊಡ್ಡ ನಟ, ಚಿತ್ರರಂಗ ಕೂಡ ಚಿತ್ರರಂಗಕ್ಕೆ ದೊಡ್ಡ ಒಂದು ನಷ್ಟ ಇದು, ತುಂಬ ದೊಡ್ಡ ನಷ್ಟ ಆಗಿದೆ ಇದು. ಇದರಿಂದ ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಬೇಕು. ಅಭಿಮಾನಿಗಳು ಪ್ರಕ್ಷುಬ್ಧರಾಗದೆ ಸಮಾಧಾನದಿಂದ ಇರಬೇಕು. darshan ಅಭಿಮಾನಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ ನಟಿ umashree ಅವರು.
ಇವತ್ತು ನಟ darshan ಅವರ ಜಾಮೀನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಹೈಕೋರ್ಟ್ ಕೊಟ್ಟಿದ್ದಂತಹ ಜಾಮೀನನ್ನು ರದ್ದು ಮಾಡಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ಹಿರಿಯ ಕಲಾವಿದೆ ಹಾಗೂ ಎಂ ಎಲ್ ಸಿ ಆಗಿರುವಂತಹ umashree ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಇವತ್ತು darshan ಅವರ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿದೆ ಮೇಡಮ್, ಈ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನು?
ಸುಪ್ರೀಂ ಕೋರ್ಟ್ ಅಂತಕ್ಕಂಥದ್ದು ದೇಶದ ಉಚ್ಚವಾದಂತಹ ಒಂದು ಪೀಠ. ಅಲ್ಲಿಂದ ಒಂದು ಆದೇಶ ಬಂದಿದೆ ಅಂತಂದರೆ ನಾವು ಯಾರೂ ಕೂಡ ಏನೂ ಮಾತಾಡದೇ ಇರ್ತಕ್ಕಂಥ ಸ್ಥಿತಿ ಅನಿವಾರ್ಯ, ಮತ್ತು ನಾವು ಅದನ್ನು ಗೌರವಿಸಲೇಬೇಕಾದಂಥದ್ದು. ಏನು ಮಾಡೋಕ್ಕಾಗಲ್ಲ.
ಈ ಮೂಲಕ ಅಂದರೆ darshan ಅವರ ಒಂದು ಜಾಮೀನು ರದ್ದತಿಯಿಂದ ಇಂಡಸ್ಟ್ರಿಯ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಹೇಗೆ ಮೇಡಮ್ ಇದು?
darshan ಒಬ್ಬ ಒಳ್ಳೆಯ ನಟ. ಆತ ಆತನಿಂದ, ನಾಯಕ ನಟನಿಂದ ಚಿತ್ರರಂಗಕ್ಕೆ ಬಹಳಷ್ಟು ಒಳ್ಳೆಯ ವ್ಯಾಪಾರಾತ್ಮಕವಾದಂತಹ ಲಾಭಗಳು ಆಗಿದೆ. ಮುಂದೆಯೂ ಆಗುವ ಅವಕಾಶಗಳಿದ್ದದ್ದು ಈಗ ಕೊರತೆ ಆಯಿತು. ಇದರಿಂದ ನಷ್ಟನೇ.
ಮೇಡಮ್, ತುಂಬ ಹಿಂದಿನಿಂದ ಚಿತ್ರಕಲಾವಿದರನ್ನು ನೋಡಿದ್ದೀರಾ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿತ್ರರಂಗದ ನಟರಿಗೆ ನಟಿಯರಿಗೆ ಏನು ಹೇಳಕ್ ಬಯಸ್ತೀರಾ ಮೇಡಮ್?
ಬಹಳ ಸಿಂಪಲ್. ನಾವು ಈ ಸೊಸೈಟಿ ಒಳಗಡೆನೆ ಬದುಕುವಂಥವ್ರು. ಸಮಾಜ ಬಿಟ್ಟು ಹೊರಗಡೆ ನಾವೇನು ಸಪ್ರೇಟಾಗಿ ಒಂದು ನಮ್ಮದೇ ಆದ ಲೋಕದಲ್ಲಿ ದೇವರುಗಳ ಹಾಗೆ ಬದುಕೋಕ್ಕಂತೂ ಸಾಧ್ಯ ಇಲ್ಲ. ಮನುಷ್ಯರ ಜೊತೆನೇ ಬದುಕ್ತಾ ಇದ್ದೀವಿ. ಸೊ ಹಾಗಾಗಿ ಸಮಾಜದ ದೃಷ್ಟಿಕೋನದಲ್ಲಿ ನಮ್ಮ ನಡೆ ನುಡಿ ಎಲ್ಲವನ್ನೂ ನೋಡ್ತಾ ಇರ್ತಾರೆ, ವಿಶೇಷವಾಗಿ ಗಮನಿಸ್ತಾ ಇರ್ತಾರೆ, ವಿಶೇಷವಾದ ಪ್ರೀತಿ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಒಂದು ಚೌಕಟ್ಟಿನಲ್ಲಿ ಎಲ್ಲವೂ ಇದ್ದರೆ ಒಳ್ಳೆಯದು ಅಂತ ನಾನು.
ಅಂದರೆ ಈ ಹಿಂದೆ ಚಿತ್ರರಂಗದಲ್ಲಿದ್ದಂಥ ಆದರ್ಶಗಳು, ಸಿದ್ಧಾಂತಗಳು, ನೀತಿಗಳು ಒಂದು ಅನುಕರಣೆ ಈಗ ತುಂಬ ಬದಲಾವಣೆ ಆಗ್ತಾ ಇದೆಯಾ ಅಂತ?
ಜಗತ್ತೇ ಬದಲಾವಣೆ ಆಗ್ತಾ ಇದೆ. ಪ್ರತಿ ಇಪ್ಪತ್ತು ವರ್ಷಕ್ಕೂ ಕೂಡ ಬದಲಾವಣೆಗಳು ಬರ್ತಾನೆ ಇರುತ್ತೆ. ಅದರ ಅರ್ಥ ನಮ್ಮ ಸಂಸ್ಕಾರವನ್ನು, ನಮ್ಮ ಇತಿಮಿತಿಗಳನ್ನು ನಾವೇ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದನ್ನು ಬೇಡ ಅಂತ ಯಾರೂ ಹೇಳಲ್ಲ ಅಲ್ಲ.
ಮತ್ತೊಂದು ಅಭಿಮಾನಿಗಳು ಅನ್ನೋ ವಿಚಾರಕ್ಕೆ ಬಂದಾಗ ನೀವು ನೋಡ್ತಾ ಇದ್ದೀರಿ, darshan ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿಮಾನಿಗಳು ಬೇರೆ ನಟ ನಟಿಯರಿಗೆ ಒಂದು ರೀತಿ ಬ್ಯಾಡ್ ಕಮೆಂಟ್ಸ್ ಆಗ್ತಾ ಇರುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿಮಾನಿಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಅಭಿಮಾನ ಇರಬೇಕು ಅನ್ನೋದ್ರ ಬಗ್ಗೆ.
ನನ್ನ ಜೀವನದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜಿಯವರು, ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಷ್ ಜಿಯವರ ಕಾಲದಿಂದಲೂ ನೋಡ್ಕೊಂಡು ಬಂದಿದ್ದೇನೆ. ಆಗ ಸೋಷಿಯಲ್ ಮೀಡಿಯಾಗಳಿರಲಿಲ್ಲ, ಆದರೆ ಅಭಿಮಾನಿಗಳಿದ್ದರು. ಈಗ ಅವರಿಗೆಲ್ಲ ಮಧ್ಯಮ ವಯಸ್ಸು ಅಥವಾ ವಯಸ್ಸಾಗಿರೋರು ಇದ್ದಾರೆ. ಈಗ ಎಲ್ಲ ಹೊಸ ಪೀಳಿಗೆ ಅದರ ಜೊತೆಲಿ ಸೇರ್ಕೊಂಡಿರ್ಬೋದು. ಆಗೆಲ್ಲವೂ ಅಭಿಮಾನ ಅಂದರೆ ತುಂಬ ಖುಷಿ ಪಡೋದು, ಪಟಾಕಿಗಳು ಹೊಡೆಯೋದು, ಬ್ಯಾನರ್ಗಳು ಕಟ್ಟೋದು, ಸ್ವಲ್ಪ ಸಣ್ಣ ಪುಟ್ಟ ಗಲಾಟೆಗಳು ಈ ಥರದ್ದು ನೋಡಿದ್ವಿ. ಆದರೆ ಇಲ್ಲಿ ವೈಯಕ್ತಿಕವಾದ ನಿಂದನೆಗಳು ಇವೆಲ್ಲ ಬಂದಿದ್ದಾವೆ ಸೋಷಿಯಲ್ ಮೀಡಿಯಾಗಳು ಶುರುವಾದ ನಂತರದಲ್ಲಿ. ಸೊ ಇದು ತುಂಬ ವ್ಯಾಸ್ಟ್, ಬಹಳ ವ್ಯಾಸ್ಟ್, ಬಹಳ ವಿಸ್ತಾರವಾಗಿ ನಡೆಯುವಂಥದ್ದು. ಈಗ ನಮ್ಮ ಮೇಲೆ ನಾವೇ ಕೆಸರ ಎರಚಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಕನ್ನಡಿಗರು ಕನ್ನಡಿಗರ ಮೇಲೆ ಕೆಸರ ಎರಚಾಡ್ಕೊಳ್ಳೋದು ಒಳ್ಳೆಯದಲ್ಲ. ಪರ ಮತ್ತು ವಿರೋಧದ ಅಭಿವ್ಯಕ್ತತೆ ಪ್ರಜಾಪ್ರಭುತ್ವದಲ್ಲಿ ಇದ್ದದ್ದೇ. ಆದರೆ ಟೀಕೆಗಳನ್ನು ಮಾಡಬೇಕಾದ್ರೆ ಸ್ವಲ್ಪ ಪ್ರಬುದ್ಧತೆಯನ್ನು ಇಟ್ಕೊಂಡ್ರೆ ಒಳ್ಳೆಯದು.
ನಿಮ್ಮ ಸಲಹೆ, ನಟ ನಟಿಯರಿಗೆ ನಿಮ್ಮ ಸಲಹೆ ಏನಿದೆ ಈ ವಿಚ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗ್ಬೋದು ಅಥವಾ ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಕಲಾವಿದೆಯಾಗಿ ಯಾವ ರೀತಿ ಒಂದು ಸಲಹೆ ಕೊಡ್ತೀರಾ?
ನಾನು ಸಲಹೆ ಕೊಡೋಷ್ಟು ಯೋಗ್ಯತೆ, ಅರ್ಹತೆ ನನಗಿದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಎಚ್ಚರವಾಗಿರಿ, ಬೆಳವಣಿಗೆಗೆ ಕು ಕುಂದು ತಂದ್ಕೋಬೇಡಿ. ಕನಸುಗಳನ್ನು ಕಟ್ಟಿಕೊಂಡು ಬಂದಿರ್ತೀವಿ ಬಂದಿರ್ತೀರಿ, ಅದು ಈಡೇರಿಸ್ಕೊಳ್ಳೋ ಕಡೆ ನಿಮ್ಮ ಗಮನ ಇರಲಿ, ಇತರೆ ವಿಚಾರಗಳ ಕಡೆ ಗಮನಗಳನ್ನ ಬಿಡಿ ಅಂತ ಹೇಳ್ಬಲ್ಲೆ.
Thank you. ಇದಿಷ್ಟು ಹಿರಿಯ ಕಲಾವಿದೆ ಹಾಗೂ ಎಂ ಎಲ್ ಸಿ ಆಗಿರುವಂಥ umashree ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ L N Swamy, T V five, Bengaluru.
Darshan ಮತ್ತು ತಂಡ ಜೈಲು ಸೇರುವ ಮುನ್ನ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಜೈಲು ಅಧಿಕಾರಿಗಳ ಜೊತೆಯಲ್ಲಿ ಎಡಿಜಿಪಿ ದಯಾನಂದ್ ಮೀಟಿಂಗ್ ಮಾಡಿದ್ದಾರೆ. ಎಲ್ರಿಗೂ ಕೂಡ ಖಡಕ್ಕಾಗಿ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ.